ಭೂಕುಸಿತದಿಂದ ತತ್ತರಿಸಿ ಹೋಗಿದೆ ಕೇರಳ. ಈಗ ಅದಕ್ಕೆ ಮತ್ತೊಂದು ಶಾಕ್ ಎದುರಾಗಿದೆ. ಇನ್ನು ಎರಡು ದಿನ ಕೇರಳದಲ್ಲಿ ಭಾರೀ ಮಳೆಯಾಗುವಂತಹ ಸಾಧ್ಯತೆ ಇದೆ. ಭಾರೀ ಮಳೆಯಿಂದ ಮತ್ತಷ್ಟು ಭೂಕುಸಿತದ ಆತಂಕ ಈಗ ಕೇರಳದಲ್ಲಿ ಇನ್ನು ಎರಡು ದಿನ ಕಾದಿದೆ ಅಪಾಯ. ಇಂದು ನಾಳೆ ಕೇರಳದ ಎಂಟು ಜಿಲ್ಲೆಗಳಲ್ಲಿ ಭಾರೀ ಮಳೆಯ ಮುನ್ಸೂಚನೆಯನ್ನ ಹವಾಮಾನ ಇಲಾಖೆ ನೀಡಿದೆ. ಕೇರಳದ ಎಂಟು ಜಿಲ್ಲೆಗಳಲ್ಲಿ ರೆಡ್ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ. ಕಾಸರಗೋಡು, ಕಣ್ಣೂರು, ವಯನಾಡು, ಕೋಯಿಕ್ಕೋಡ್, ಇಡುಕ್ಕಿ, ಮಲಪ್ಪುರಂ, ತ್ರಿಶೂರ್, ಪಾಲಕ್ಕಾಡ್ ಜಿಲ್ಲೆಗಳಲ್ಲಿ ರೆಡ್ ಅಲರ್ಟ್ ಘೋಷಣೆ ಆಗಿದೆ. ಕೇರಳದಲ್ಲಿ ಕಳೆದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಮುನ್ನೂರು ಮಿಲಿಮೀಟರ್ನಷ್ಟು ಮಳೆ ಆಗಿದೆ. ಕೇರಳದ ನಾಲ್ಕು ಜಿಲ್ಲೆಗಳಲ್ಲಿ ಆರೆಂಜ್ ಅಲರ್ಟ್ ಘೋಷಣೆ ಆಗಿದ್ರೆ ಎರಡು ಜಿಲ್ಲೆಗೆ ಯೆಲ್ಲೋ ಅಲರ್ಟ್. ರಕ್ಷಣಾ ಕಾರ್ಯಾಚರಣೆಗೆ ಭಾರಿ ಅಡ್ಡಿ ಮಾಡ್ತಾ ಇದೆ ಮಳೆ. ಸತತ ಮಳೆಯ ನಡುವೆಯೂ ಸಹ ರಕ್ಷಣಾ ಕಾರ್ಯಾಚರಣೆ ಮುಂದುವರೆದಿದೆ. ಇನ್ನೂ ಎರಡು ದಿನ ಕೇರಳದಲ್ಲಿ ಭಾರಿ ಮಳೆಯಾಗುವಂತಹ ಸಾಧ್ಯತೆ ಇದೆ. ಒಂದ್ ಕಡೆ ನಿರಂತರವಾಗಿ ಮಳೆ ಆಗ್ತಾ ಇರೋದ್ರಿಂದಾಗಿ ಭೂಕುಸಿತ ಆಗಿರುವಂತಹ ಜಾಗದಲ್ಲಿ ರಕ್ಷಣಾ ಕಾರ್ಯ ಮಾಡೋದಕ್ಕೆ ತೊಡಕಾಗ್ತಾ ಇದೆ. ಅದರ ಜೊತೆಗೆ ಈಗ ಮತ್ತೊಂದು ಶಾಕ್ ಏನಪ್ಪಾ ಅಂದ್ರೆ ಇನ್ನೂ ಎರಡು ದಿನ ಇದೇ ರೀತಿಯಾಗಿ ಮಳೆ ಆಗತ್ತೆ. ಕೇರಳದ ಎಂಟು ಜಿಲ್ಲೆಗಳಲ್ಲಿ ಈಗಾಗಲೇ ರೆಡ್ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ. ಕೇರಳದ ನಾಲ್ಕು ಜಿಲ್ಲೆಗಳಲ್ಲಿ ಆರೆಂಜ್ ಅಲರ್ಟ್, ಎರಡು ಜಿಲ್ಲೆಗೆ ಯೆಲ್ಲೋ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ. ರಕ್ಷಣಾ ಕಾರ್ಯಕ್ಕೆ ಮತ್ತಷ್ಟು ಈಗ ಮಳೆ ಅಡ್ಡಿಪಡಿಸುವಂತಹ ಸಾಧ್ಯತೆ ಇದೆ. ಭೂಕುಸಿತದಿಂದಾಗಿ ಈಗಾಗಲೇ ಕೇರಳ ತತ್ತರಿಸಿ ಹೋಗಿದೆ. ಸಾಕಷ್ಟು ಜನ ಜೀವ ಕಳೆದುಕೊಂಡಿದ್ದಾರೆ, ಸಾಕಷ್ಟು ಕುಟುಂಬಗಳು ಅತಂತ್ರವಾಗಿದ್ದಾವೆ. ಮತ್ತೂ ಸಹ ಮಳೆ ಮುಂದುವರಿಯುತ್ತೆ ಅಂತ ಹವಾಮಾನ ಇಲಾಖೆ ಎಚ್ಚರಿಕೆಯನ್ನ ಕೊಡ್ತಾ ಇದೆ. ಭಾರಿ ಮಳೆ ಆಗ್ತಾ ಇರೋದ್ರಿಂದಾಗಿ ಅಲ್ಲಲ್ಲಿ ಭೂಕುಸಿತ ಆಗುವಂತಹ ಸಾಧ್ಯತೆ ಸಹ ಇದೆ. ಹೀಗಾಗಿ ಅಲ್ಲಿನ ಜನ ಆತಂಕದಲ್ಲಿದ್ದಾರೆ. ಎಲ್ಲಿ ಗುಡ್ಡ ಕುಸಿಯುತ್ತೆ, ಎಲ್ಲಿ ಭೂಕುಸಿತ ಆಗತ್ತೆ ಅನ್ನುವಂತ ಆತಂಕ ಜನರನ್ನ ಕಾಡ್ತಾ ಇದೆ. ಯಾಕಂದ್ರೆ ಕೇರಳದ ಜನ ಈಗಾಗಲೇ ಈ ದೃಶ್ಯಗಳನ್ನು ನೋಡ್ತಾ ಇದ್ದಾರೆ. ಮೂರು ಗ್ರಾಮಗಳು ಸರ್ವನಾಶ ಆಗಿರುವಂತಹ ದೃಶ್ಯಗಳನ್ನ. ಹೀಗಾಗಿ ಎರಡು ದಿನ ಮತ್ತೆ ಮಳೆ ಮುಂದುವರೆದಿದ್ದೆ ಆದ್ರೆ ಎಲ್ಲೆಲ್ಲಿ ಏನೇನು ಅವಾಂತರ ಆಗತ್ತೆ ಅಂತ ಜನ ಆತಂಕದಲ್ಲಿದ್ದಾರೆ. ಭೂಕುಸಿತ ಆಗಿರುವಂತಹ ಸ್ಥಳದಲ್ಲಿ ರಕ್ಷಣಾ ಕಾರ್ಯವನ್ನ ಸಹ ವೇಗವಾಗಿ ಮಾಡ್ಲಾಗ್ತಾ ಇದೆ. ಯಾಕಂದ್ರೆ ಒಂದ್ ಕಡೆ ಮಳೆ ಬರ್ತಾ ಇದೆ, ಐದು ಗಂಟೆ ನಂತರದಲ್ಲಿ ಕತ್ತಲು ಕವಿಯುತ್ತೆ, ಆಗ ರಕ್ಷಣಾ ಕಾರ್ಯಕ್ಕೆ ಮತ್ತಷ್ಟು ಅಡ್ಡಿ ಆಗತ್ತೆ. ಇನ್ನೂ ಸಹ ಮಣ್ಣು ಅಲ್ಲಲ್ಲಿ ಕುಸಿತಾ ಇದೆ, ನದಿಯ ನೀರಿನ ರಭಸ ಹೆಚ್ಚಾಗಿದೆ. ಹೀಗಾಗಿ ರಕ್ಷಣಾ ಕಾರ್ಯ ತಡ ಆಗ್ತಾ ಇದೆ. ಕೇರಳದ ವಯನಾಡಿನಲ್ಲಿ ಭೀಕರವಾಗಿ ಭೂಕುಸಿತ ಆಗಿದೆ. ಭೂಕುಸಿತದಲ್ಲಿ ನೂರಾರು ಮಂದಿ ಸಿಲುಕಿರುವಂತಹ ಶಂಕೆ ವ್ಯಕ್ತವಾಗಿದೆ. ಗುಡ್ಡ ಕುಸಿತದಿಂದಾಗಿ ಬಂಡೆಗಳು ಉರುಳಿ ಊರಿಗೆ ಊರೇ ಸರ್ವನಾಶ ಆಗಿದೆ. ನೀರಿನ ಜೊತೆಗೆ ಮರದ ದಿಮ್ಮಿಯಂತೆ ಹೆಣಗಳು ತೇಲಿ ಬರ್ತಾ ಇದ್ದಾವೆ. ನಿಲಂಬೂರ್ ಬಳಿ ಚಳಿಯಾರ್ ನದಿಯಲ್ಲಿ ತೇಲಿ ಬಂದಿದ್ದಾವೆ ಹೆಣಗಳು. ತೇಲಿ ಬಂದಂತಹ ಹೆಣಗಳ ರಾಶಿ ನೋಡಿ ಅಲ್ಲಿನ ಜನ ಭಯಭೀತರಾಗಿದ್ದಾರೆ. ಮಲ್ಲಂಪುರಂನಿಂದ ಕೊಚ್ಚಿ ಹೋಗಿದಂತಹ ಮೃತದೇಹ ಪತ್ತೆಯಾಗಿದೆ. ಚೇಲಿಯಾರ್ ನದಿಯಲ್ಲಿ ಹನ್ನೊಂದು ಮೃತದೇಹಗಳು ಪ್ರತ್ಯಕ್ಷ ಆಗಿದ್ದು, ಛಿದ್ರ ಛಿದ್ರಗೊಂಡಂತಹ ದೇಹ, ತಲೆ, ಕೈ, ಕಾಲು ಈ ರೀತಿ ತೇಲಿ ಬರ್ತಾ ಇದೆ. ಮೂರು ವರ್ಷದ ಮಗು ಮೃತದೇಹ ಸಹ ನದಿಯಲ್ಲಿ ಪತ್ತೆಯಾಗಿದೆ. ಘಟನೆ ನಡೆದಂತಹ ಸ್ಥಳದಿಂದ, ಭೂಕುಸಿತ ಆದಂತಹ ಸ್ಥಳದಿಂದ ಸುಮಾರು ಮೂವತ್ತು ಕಿಲೋಮೀಟರ್ ದೂರದವರೆಗೂ ಸಹ ಹೆಣಗಳು ತೇಲ್ಕೊಂಡು ಹೋಗ್ತಾ ಇದ್ದಾವೆ. ಈ ದೃಶ್ಯಗಳನ್ನ ನೋಡಿರುವಂತಹ ಅಲ್ಲಿನ ಜನ ಭಯಭೀತರಾಗಿದ್ದಾರೆ. ಮಲ್ಲಂಪುರಂನಿಂದ ಮೃತದೇಹ ಕೊಚ್ಚಿ ಹೋಗಿದೆ. ತೇಲಿ ಬರ್ತಾ ಇದ್ದಂತಹ ಹೆಣಗಳ ರಾಶಿಯನ್ನ ನೋಡಿ ಜನ ಸಹ ಭಯಭೀತರಾಗಿದ್ದಾರೆ. ಮೂರು ಗ್ರಾಮಗಳು ಜಲಾವೃತ ಆಗಿದೆ, ಜಲ ಸಮಾಧಿಯಾಗಿದೆ. ಹೀಗಾಗಿ ಜನ ಇನ್ನೂ ಸಹ ಆತಂಕದಲ್ಲಿದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.